Hi hello friends, good morning. ಹೆಂಗದರಿ ಎಲ್ಲಾರು? ಆರಾಮದಿರೇನ? ನಾನು ಆರಾಮದೇನ್ ನೋಡ್ರಿ. ಇವತ್ತು ಬೆಳಗ್ಗಿಂದ ನಾ ಲಾಗ್ ಸ್ಟಾರ್ಟ್ ಮಾಡತ್ತೇನಿ. ಇವತ್ತೊಂದು ರೆಸಿಪಿ ತಗೊಂಬಂದಿನಿ, ಕ್ಯಾಬೇಜ್ ಪಲ್ಯ ಮತ್ತ ಹಸಿ ಖಾರ ಹಾಕಿ ತೊಗರಿ ಬೇಳೆ ಹಾಕಿ ಹೆಂಗ್ ಮಾಡೋದಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ. ನಾ ಮಾಡೋ ಮೆಥಡ್ ಈಸಿ ಒಳಗಿರ್ತೈತಿ, ಅದನ್ನ ನೋಡಿ ನೀವು ಟ್ರೈ ಮಾಡ್ಬೋದು ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಬರ್ರಿ ಹಂಗಾರ ಹೆಂಗ್ ಮಾಡೋದಂತ ನೋಡೋಣ. ಬರ್ರಿ ಫ್ರೆಂಡ್, ಕ್ಯಾಬೇಜ್ ಪಲ್ಯ ಮಾಡಕ್ ಏನೇನ್ ಬೇಕಂತ ನೋಡ್ಕೊಂಬರೋನು. ಒಂದ ಸಣ್ಣ ಕ್ಯಾಬೇಜ್ ಗಡ್ಡೆ ಹೆಂಚ ತೊಳೆದಿಟ್ಕೊಂಡೆ ನೋಡ್ರಿ. ಒಂದ್ ಕಪ್ಪ ತೊಗರಿಬೇಳೆ ತಗೊಂಡೇನ್ರಿ. ಆಮೇಲೆ 1-2 ಉಳ್ಳಾಗಡ್ಡಿ, ಒಂದ್ ಟೊಮೆಟೊ, ಆಮೇಲೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ನೋಡ್ರಿ. ಮತ್ತ ಇದನ್ ಬೆಳ್ಳುಳ್ಳಿನ ಇದ್ರೊಳಗ ಜಜ್ಜ್ ಕೆಸ ಹಾಕ್ತೇನ್ರಿ ಪಲ್ಯಕ್ಕ, ಅದನ್ನ ತೋರಿಸ್ತೇನೆ ನಿಮ್ ಜೊತೆ. ಮತ್ತೆ ಇದ್ ನೋಡ್ರಿ ಮಸಾಲ, ಧನಿಯಾ ಪೌಡರ್ 2 ಚಮಚ ರೀ, ಆಮೇಲೆ ಅರ್ಶಿನ ಪೌಡರ್, ಗರಂ ಮಸಾಲ 1 ಚಮಚ ರೀ. ಬರ್ರಿ ಈಗ ಹೆಂಗ್ ಮಾಡೋದಂತ ನೋಡೋಣ. ಬರ್ರಿ ಫ್ರೆಂಡ್ಸ್, ಫಸ್ಟ್ ಬ್ಯಾಳಿನ ಕುದಿಯಾಕ ಹಾಕೋಣಂತ. ಒಂದ್ ಗ್ಲಾಸ್ ನೀರ್ ಹಾಕಿ ಕುದಿಯಾಕ ಇಟ್ಟೇನ್ ನೋಡ್ರಿ. ಒಂದ್ 10 ನಿಮಿಷ ಕುದ್ರ ಸಾಕ. ಬಾಳ ಹಣ್ಣಾಗು ಏನ್ ಕುದಿಸೋದ್ ಬ್ಯಾಡ್ರಿ, ಉದ್ರಾಗೆ ಇತ್ತಂದ್ರನ ಟೇಸ್ಟ್ ಚಲೋ ಬರ್ತೈತಿ ನೋಡ್ರಿ. ಇವ್ ಕುದಿಲಿ, ಕುದಿಯೋವರೆಗೂ ಇನ್ನೊಂದ್ ಪ್ಯಾನ್ ಇಟ್ಕೊಂಡ ಕ್ಯಾಬೇಜ್ ಹುರ್ಕೊಳ್ಳೋಣಂತ್ರಿ, ಫ್ರೈ ಮಾಡ್ಕೊಳ್ಳೋಣ್ರಿ ಕ್ಯಾಬೇಜ್. ನೋಡ್ರಿ, ಒಂದ್ ಬಟ್ಲ ಕ್ಯಾಬೇಜ್ ಐತಿ. ಎಲ್ಲ ಫುಲ್ ನೀರಿನ ಅಂಶ ಹೋಗೋ ಮಟ್ಟ ಎಲ್ಲ ಹುರ್ಕೋಬೇಕು ನೋಡ್ರಿ. ಫಸ್ಟ್ ಎಲ್ಲ ನೀರೆಲ್ಲ ಆರಿದ ಬಳಕ ಆಮೇಲೆ ಒಂಚೂರು ಎಣ್ಣೆ ಹಾಕಿ ಹುರ್ಕೊಳ್ಳೋಣಂತ್ರಿ. ಈಗ ನೀರ್ ಜಾಸ್ತಿ ಐತ್ರಲ್ಲ, ಇದ್ ನೀರೆಲ್ಲ ಆರ್ಲಿ ನೋಡ್ರಿ. ಈಗ ನೀರಿನ ಅಂಶ ಎಲ್ಲ ಖಾಲಿ ಆಯ್ತು. ಅದಕ್ಕೆ ಒಂದ್ ಚಮಚ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ ನೋಡ್ರಿ. ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡ್ರ ಟೇಸ್ಟ್ ಸೂಪರ್ ಆಗಿರ್ತೈತ್ರಿ. ಈಗ ನೋಡ್ರಿ, ಒಂದ್ ಸೈಡ್ ಬ್ಯಾಳಿನೂ ಕುದ್ದಾವು ನೋಡೋಣ ಸೈಡ್ ಬ್ಯಾಳಿ ಕುದ್ದು, ಬ್ಯಾಳಿ ಕುದ್ದಾವ್ ನೋಡ್ರಿ. ಒಂದ್ರಾಗ ಎರಡ್ ಭಾಗ ಆದ್ರ ಸಾಕ. ಈಗ ಇದನ್ನ ಮುಚ್ಚೆ ಆಫ್ ಮಾಡಿ ಇಡೋಣಂತ್ರಿ. ಅದ ಬಿಸಿ ಉಗ ಒಳಗ ಇನ್ನೊಂದ್ ಸ್ವಲ್ಪ ಕುದಿತಾವ್ ನೋಡ್ರಿ ಅವ. ಅಷ್ಟ ಮಟ್ಟ ಇದನ್ನ ಫುಲ್ ಫ್ರೈ ಮಾಡ್ಕೊಂಡ್ಬಿಡೋಣ್ರಿ. ಇದ್ ನೋಡ್ರಿ ಕ್ಯಾಬೇಜ್ ಫ್ರೈ ಆಗತೈತಿ. ಇದು ಫ್ರೈ ಆಗೋ ಮಟ್ಟ ಈ ಹಸಿ ಮೆಣಸಿನ್ಕಾಯಿ ಜಜ್ಕೊಂಬರೋಣ್ರಿ ಪಲ್ಯಕ್ ಹಾಕಾಕ. ಬರೀ ಇದನ್ನ ಖಾರ ಕಲ್ಲೊಳಗ ಜಜ್ತೇನಿ. ಮಿಕ್ಸರ್ ಒಳಗೇನ್ ಮಿಕ್ಸಿ ಮಾಡೋದ್ ಬೇಡ್ರಿ, ಖಾರ ಕಲ್ಲೊಳಗ ಜಜ್ಜ್ ಹಾಕಿರ ಟೇಸ್ಟ್ ಸೂಪರ್ ಆಗಿ ಬರ್ತೈತಿ ನೋಡ್ರಿ. ಬರೀ ಅಂದ್ರ ಜಜ್ಕೊಂಬರೋಣ ನೋಡ್ರಿ. ಖಾರ ಕಲ್ಲು ಇಟ್ಕೋತೀರಿ, ಕೈಲೆಲ್ಲ ಜಜ್ಜ್ ಹಾಕಿರ ಟೇಸ್ಟ್ ಮಾತ್ರ ಮಸ್ತ್ ಬರ್ತೈತಿ ನೋಡ್ರಿ. ಬೆಳ್ಳುಳ್ಳಿ ಜಜ್ಕೊಳ್ಳೋಣ್ರಿ, ಆಮೇಲೆ ಮೆಣಸಿನ್ಕಾಯಿ ಹಾಕೋತ ನೋಡ್ರಿ. ಒಂದ್ರಾಗ ಎರಡ್ ಮಾಡಿ ಹಾಕೊಂಡ್ರ ಜಜ್ಜಾಕ ಈಸಿ ಆಕ್ಕಿ. ಖಾರ ಎಷ್ಟ್ ತಿಂತಿರಲ್ಲ ಅದನ್ನ ನೋಡ್ಕೊಂಡ್ ಹಾಕೋರಿ. ನಾವಂತೂ ಜಾಸ್ತಿನ ತಿಂತೀವಿ, ಅದಕ್ಕ ಒಂದ್ 7-8 ಮೆಣಸಿನ್ಕಾಯಿ ಹಾಕತ್ತೇನೆ ನಾನು. ಇಷ್ಟ ಸಾಕ್ ನೋಡ್ರಿ. ಇಷ್ಟ ಬಡ್ದು ಬಡ್ದು ಜಜ್ಕೊಳ್ಳೋಣಂತ. ಈಗ ಅದಕ್ಕೊಂದ್ ಚೂರ ಉಪ್ಪು ಹಾಕ್ತೇನ್ರಿ. ಅಂದ್ರ ಉಪ್ಪು ಹಾಕಿರ ಹಸಿ ಇದಾಗ್ತೈತ್ರಿ, ಮತ್ತೆ ಇಸ ಬರಂಗಿಲ್ರಿ ಖಾರ. ಮತ್ತ ಸ್ವಲ್ಪ ಜೀರಿಗೆ ಹಾಕತ್ತೀನಿ, ಸ್ವಲ್ಪ ಕೊತ್ತಂಬರಿ ಹಾಕತ್ತೀನಿ. ಹಾಕಿ ಇನ್ನೊಂದ್ ಸ್ವಲ್ಪ ಜಜ್ಕೊಂಡ್ ಈಗ ನೋಡ್ರಿ ರೆಡಿ ಆಯ್ತು ನಮ್ಮ ಮಸಾಲಿ. ನೋಡ್ರಿ ಉಪ್ಪ ಮತ್ತ್ ಜೀರಿಗೆ ಕೊತ್ತಂಬರಿ ಹಾಕಿ ಜಜ್ಜದ್ರಿಂತ ಮಸ್ತ್ ಸ್ಮೆಲ್ ಬರ್ತೈತಿ ನೋಡ್ರಿ. ಇದ್ ಮೊದ್ಲಿನ ಕಾಲೊಳಗ್ ಹಿಂಗ ಮಾಡ್ತಿದ್ರು, ನಮ್ಮ ಅಮ್ಮ ಹಿಂಗ ಮಾಡ್ತೇವ್ ನೋಡ್ರಿ. ಪಲ್ಯ ಎಲ್ಲಾನು ಖಾರ ಪಟ ಪಟ ಜಜ್ಜಿ ಅಲ್ಲೇ ಹಾಕ್ಬಿಡ್ತೇವ್. ಈಗ ನಮ್ಮ ಎಲ್ಲರಿಗೂನು ಹಂಗ ಬೇಕಾಕೈತಿ. ನನಗ್ ಜಜ್ಜಿ ಹಾಕಾಕ ಟೈಮ್ ಇರಂಗಿಲ್ಲ ಅಂತ ನಾ ರುಬ್ಬಿ ಹಾಕ್ಬಿಟ್ಟಿರ್ತೇನ್ರಿ ಮಿಕ್ಸರ್ ಒಳಗ. ನೋಡ್ರಿ ಈ ತರ ಇಷ್ಟ ಅಬಡ್ ಜಬಡ್ ಆದ್ರ ಸಾಕ್ ನೋಡ್ರಿ. ಕ್ಯಾಬೇಜ ಪರ್ಫೆಕ್ಟ್ ಆಗಿ ಈಗ ಫ್ರೈ ಆಗೈತಿ. ಇಷ್ಟು ಫ್ರೈ ಆದ್ರ ಸಾಕ್ ನೋಡ್ರಿ. ಇದನ್ನ ತೆಗದ್ ಸೈಡ್ ಇಟ್ಕೊಂಡ ಮತ್ತೊಂದ್ ಬಾಂಡೆ ಇಟ್ಕೋತೀನಿ ನೋಡ್ರಿ. ಒಗ್ಗರಣೆ ಹಾಕಕ್ಕ ಒಂದ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ್ರಿ. ಸ್ವಲ್ಪ ಹಾಕೊಂಡ್ರಿ, ಯಾಕಂದ್ರ ಅಲ್ಲಿ ಹುರಿಯಾಕು ಎಣ್ಣೆ ಹಾಕಿದ್ರಲ್ಲ ಅದನ್ನ ಫ್ರೈ ಮಾಡಾಕನು ಅದಕ್ ಮತ್ತೆ ಎಣ್ಣೆ ಜಾಸ್ತಿ ಆದ್ರೂನು ಚಲೋ ಆಗಂಗಿಲ್ಲ. ಅದಕ್ಕೆ ಈಗ ಎಣ್ಣೆ ಹಾಕೊಂಡಿನಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಜೀರಿಗೆ ಅದು ಹಾಕೊಳ್ಳೋಣ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗೈತಿ. ಒಂದ್ ಸ್ವಲ್ಪ ಕರ್ಬೇವು ಹಾಕೊಳತೇನಿ. ಸಾಸ್ವಿ ಜೀರಿಗೆ ಫ್ರೈ ಆದ್ಮೇಲೆ ಎಣ್ಣೆ ಒಳಗನ ಈ ಖಾರ ಹಾಕೋಬೇಕು ನೋಡ್ರಿ ಫಸ್ಟ್. ಆಮೇಲೆ ಉಳ್ಳಾಗಡ್ಡಿ ಅದು ಹಾಕೋಬೇಕು ನೋಡ್ರಿ. ಯಾಕಂದ್ರೆ ಎಲ್ಲ ಹಸಿದ ಜಜ್ಕೊಂಡಿರ್ತಾರಲ್ಲ, ಎಣ್ಣೆ ಒಳಗ್ ಫ್ರೈ ಆಯ್ತಂದ್ರ ಮಸ್ತ್ ಟೇಸ್ಟ್ ಬರ್ತೈತಿ ನೋಡ್ರಿ. ಈಗ ನೋಡ್ರಿ ಮೆಣಸಿನ್ಕಾಯಿ ಚಟ್ನಿ ಫ್ರೈ ಆಯ್ತು. ಈಗ ಉಳ್ಳಾಗಡ್ಡಿ ಹಾಕತ್ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಟೊಮ್ಯಾಟೊ ಉಪ್ಪು ಹಾಕಿ ಫ್ರೈ ಮಾಡ್ಕೊಳತ್ತೇನೆ. ಮತ್ತೆ ಒಂದ್ ಸ್ವಲ್ಪ ಸಕ್ಕರೆ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ ಎಲ್ಲ ಮಸಾಲೆ ಎಲ್ಲ ಫ್ರೈ ಆಯ್ತು. ಈಗ ಗರಂ ಮಸಾಲ, ಧನಿಯಾ ಪೌಡ್ರ ಮತ್ತು ಹಳದಿ ಪೌಡ್ರ್ ಹಾಕತ್ತೇನೆ. ಈಗ ನೋಡ್ರಿ ಎಲ್ಲ ಫ್ರೈ ಆಯ್ತು. ಈಗ ಹುರಿದಿಟ್ಕೊಂಡಿದ್ದು ಕ್ಯಾಬೇಜ್ ಹಾಕೊಳ್ಳೋಣ. ಕ್ಯಾಬೇಜ್ ಎಲ್ಲ ಹಾಕೊಂಡ ಇದಕ್ಕ ಮಿಕ್ಸ್ ಮಾಡೋಣ್ರಿ. ನೋಡ್ರಿ ಈಗ ಕುದಿಸಿಟ್ಕೊಂಡಿದ್ದುಲ್ಲ ಆ ತೊಗರಿ ಬೇಳೆನ ಈಗ ಇದಕ್ಕ ಎರಡ್ ಮಾಡೋಣ. ಇದ್ರೊಳಗ ಸ್ವಲ್ಪ ನೀರ್ ಇರ್ತೈತ್ರಿ, ಅದನ್ನ ಸೇರ್ಸಿ ಹಾಕೊಳ್ಳೋಣ. ಅಂದ್ರ ಕುದಿಯಾಕ ಚಲೋ ಆಗ್ಬಿಡ್ತೈತಿ. ಮತ್ತೆ ಎಕ್ಸ್ಟ್ರಾ ನೀರ್ ಹಾಕೋ ಅವಶ್ಯಕತೆ ಇಲ್ಲ ನೋಡ್ರಿ. ಈಗ ಎಲ್ಲಾನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ನೋಡ್ಕೊಂಡ್ ಹಾಕೋರಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಫ್ರೈ ಮಾಡಿದಾಗೂ ಸ್ವಲ್ಪ ಹಾಕಿತ್ತಲ್ಲ, ಅದಕ್ಕೆ ಈಗ ಸ್ವಲ್ಪ ಹಾಕೊಳ್ಳೋಣ. ಈಗ ನೋಡ್ರಿ ಎಲ್ಲಾನು ಚಲೋ ತಮ್ಗೆ ಮಿಕ್ಸ್ ಮಾಡ್ಕೊಂಡ ಇದಕ್ಕೊಂದ್ ಸ್ವಲ್ಪ ಕೊತ್ತಂಬರಿ ಹಾಕಿ ಕುದಿಯಾಕ ಇಡ್ತೇನೆ ನೋಡ್ರಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದ್ 10 ನಿಮಿಷ ಬಾಯ್ಲ್ ಆದ್ರ ಸಾಕ್ರಿ. ಫ್ರೈನು ಮಾಡಿದೇವಲ್ಲ, ಈಗ ಜಲ್ದಿನ ಫ್ರೈ ಆಕೈತ್ರಿ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಕುದಿಯತೈತಿ, ಎಷ್ಟು ಮಸ್ತ್ ಕಲರ್ಫುಲ್ ಆಗಿ ಕಾಣ್ಸತೈತಿ ನೋಡ್ರಿ. 5-5 ನಿಮಿಷ ಒಳಗ ಮಾಡ್ಕೋಬಹುದು ನೋಡ್ರಿ. ಈಸಿ ಅಂಡ್ ಟೇಸ್ಟಿ ಸಬ್ಜಿ ನೋಡ್ರಿ. ಈಗ ನೋಡ್ರಿ ಉಪ್ಪಾಗೈತಿಲ್ಲ ನೋಡ್ತೀನಿ, ಬಿಸಿ ಐತಿ ಸುಡತೈತಿ ಫುಲ್. ಮಸ್ತ್ ಆಗೈತಿ ನೋಡ್ರಿ, ಕುದ್ದೈತಿ ಮತ್ತ ಉಪ್ಪುನು ಮಸ್ತ್ ಆಗೈತಿ ನೋಡ್ರಿ ಫ್ರೆಂಡ್. ಪರ್ಫೆಕ್ಟ್ ಆಗಿ ಬಂದೈತಿ. ಈಸಿ ಅಂಡ್ ಟೇಸ್ಟಿ ಒಳಗ್ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಇದ ರೊಟ್ಟಿ ಚಪಾತಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ನೋಡ್ರಿ. ಇಡ್ಲಿ ದೋಸೆ ಜೊತೆನೂ ತಿನ್ಬೋದು ಮತ್ತ ರೈಸ್ ಜೊತೆನೂ ಕಲಸ್ಕೊಂಡ್ ತಿನ್ಬೋದು. ಆದ್ರ ಪರ್ಫೆಕ್ಟ್ ಅಂದ್ರ ರೊಟ್ಟಿ ಮತ್ತ ಚಪಾತಿ ಜೊತೆ ಮಸ್ತ್ ಇರ್ತೈತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ಟ್ರೈ ಮಾಡಿ ಹೆಂಗ್ ಬಂದೈತೆ ಅಂತ ಪ್ಲೀಸ್ ನಂಗ ಕಮೆಂಟ್ ಮಾಡ್ರಿ. ಈ ಲಾಗ್ ಇಲ್ಲೇ ನಾ ಎಂಡ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. Okay friends, bye.